ನಿಜಲಿಂಗಜ್ಜವರನ್ನ, ಪುಟ್ಟರಾಜ್ ಗವಾಯಿಗಳವರನ್ನ ಸ್ಮರಿಸಿ, ಇಂದಿನ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರು, ಆತ್ಮೀಯರು, ಕ್ರಿಯಾಶೀಲ ವ್ಯಕ್ತಿತ್ವವುಳ್ಳಂಥ ಮಲ್ಲನಕೆರೆಯ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ಇನ್ನೋರ್ವ ಆತ್ಮೀಯ ಪೂಜ್ಯರು, ಈ ಕಾರ್ಯಕ್ರಮದ ರೂವಾರಿಗಳು ಸಾನ್ನಿಧ್ಯವನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಲಿಂಗ ಮಹಾಸ್ವಾಮಿಗಳವರಲ್ಲಿ ಶರಣುಗಳನ್ನು ಸಮರ್ಪಿಸಿ, ಬಡ್ಲಿಂಗಣ್ಣವರು ಹಾಗೂ ನಮ್ಮ ಈ ಕಾರ್ಯಕ್ರಮದ ಕ್ರಿಯಾಶೀಲ ಯುವ ಬಳಗ, ಶಿಕ್ಷಕರು, ಈ ಕಾರ್ಯಕ್ರಮದಲ್ಲಿ ತಮ್ಮ ಶ್ರಮವನ್ನು ಸಮರ್ಪಕವಾಗಿ ಅರ್ಪಣೆ ಮಾಡಿರ್ತಕ್ಕಂಥ ನೀರಲಗಿ ಗ್ರಾಮದ ಎಲ್ಲ ಸದ್ಭಕ್ತರು, ಕಲಾವಿದರು, ದಾನಿಗಳು, ದಾಸೋಹಿಗಳು, ತಾವೆಲ್ಲರೂ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಪುಟ್ಟರಾಜ್ ಗವಾಯಿಗಳವರು ಒಂದು ವಚನದೊಳಗ ಬಹಳ ಸುಂದರವಾದಂಥ ಒಂದು ಸಾಲು ಹೇಳ್ತಾರೆ. ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ ಅಂತ. ಭಕ್ತಿ ಅಂದರೆ ಹೆಂಗಿರಬೇಕು? ಪ್ರೇಮದ ಸಫಲತೆ ಅಂತ. ಹೃದಯದೊಳಗ ಅರಳಿರ್ತಕ್ಕಂಥ ಭಕ್ತಿ ಪ್ರೇಮವಾಗಿ ಸಫಲವಾಗಬೇಕಂತ. ಎಷ್ಟು ಮಸ್ತ್ ಹೇಳ್ತಾರೆ ನೋಡ್ರಿ. ಭಕ್ತಿ ಅನ್ನುವಂಥದ್ದು ಅಂತರಂಗದಲ್ಲಿ ಅರಳಬೇಕು. ನಾಲ್ಕು ಜನ ಕೂಡದಂಥ ಸಂದರ್ಭದೊಳಗ ನಾವು ಮಾಡುವಂಥದ್ದು ಭಕ್ತಿ ಅಲ್ಲ. ಕಷ್ಟದೊಳಗನೂ ಕೂಡ, ಕಣ್ಣೀರು ಹಾಕುವಂಥ ಸಂದರ್ಭದಲ್ಲಿನೂ ಕೂಡ ಭಗವಂತನನ್ನ ನೆನೆಸಿದೀವಿ ಅಂತಂತಂದ್ರೆ ಅದು ಭಕ್ತಿ ಆಗ್ತದೆ. ಭಕ್ತಿ ಅನ್ನೋದು ಸೀಮಾತೀತ, ಅದು ಬಹಳ ಸುಂದರವಾದಂಥ ಪದ ಅದು.
ನಿಸ್ಸೀಮವಾಗಿರ್ತಕ್ಕಂಥ ಪದ ಅದು. ಭಕ್ತಿ ಮಾಡುವಂಥ ಪ್ರಕ್ರಿಯೆ ಇದೆಯಲ್ಲ, ಬಹಳ ಸರಳ ಸುಂದರ ಐತಿ. ಹೆಂಗೈತಿ ಅಂತಂದ್ರೆ, ಒಬ್ಬಕ್ಕೆ ಹೆಣ್ಮಗಳು ಮುದುಕಿ ಅಜ್ಜಿ ದಿನಾ ದಾಸೋಹ ಮಾಡ್ತಿದ್ದಳಂತ. ಒಬ್ರಿಗೆ ಯಾರಿಗಾರ ಕರೆಸಿ ಪ್ರಸಾದ ಮಾಡಿಸಿ ತಾವು ಊಟ ಮಾಡ್ತಿದ್ದಳು. ನಾವು ಹೆಂಗೆ ಮಾಡ್ತೀವಿ ಅಂತೇಳಿ ಅಂತಂದ್ರೆ, ಯಾರ ಬಂದ್ರು ಅಂತಂತಂದ್ರೆ ಬಡ ಬಡ ಒಯ್ದು ಮುಚ್ಚಿಡ್ತೀವಿ. ನಾವೇನು ಮುಟ್ಟಿಲ್ಲ, ತಿಂದಿಲ್ಲ, ತಿನ್ನಾಗತ್ತಿಲ್ಲ ನಾವು ಅಂಥ ಕಣ್ಣುಗಳು ಇರ್ತಾವ್ರಿ. ಅವ್ರು ಬಂದರು ಅಂತಂತಂದ್ರೆ ಮುಚ್ಚಿಡ್ತೀವಿ ರೀ. ಕಣ್ಣುಗಳು ಇರ್ತಾವೆ. ಆ ಕಣ್ಣುಗಳು ನಾವು ಉಣ್ಣೋದ್ರ ಮೇಲೆ ಬಿತ್ತು ಅಂತೇಳಿ ಅಂತಂದ್ರೆ ಹೊಟ್ಟೆ ಕೆಟ್ಟು ಬಿಡ್ತೈತಿ. ಆದ್ರೆ ಆ ಅಜ್ಜಿದ ಹಂಗಿರಲಿಲ್ಲ, ಮುದುಕಿದ ಹಂಗಿರಲಿಲ್ಲ. ಆಕೆ ದಾಸೋಹ ಮಾಡಿನೇ ಊಟ ಮಾಡ್ತಿದ್ರು. ಪ್ರತಿದಿನ ಒಬ್ಬರು ಮನೆಗೆ ಬಂದು ದಾಸೋಹ ಮಾಡಬೇಕು, ಪ್ರಸಾದ ಮಾಡಬೇಕು. ಒಂದು ದಿವಸ ಅಲ್ಲಿಂದ ಶಿವ ಹಾದು ಹೊಂಟಿದ್ದ, ಭಗವಂತ ಹಾದು ಹೊಂಟಿದ್ದ. ಮುದುಕಿನ ನೋಡ್ದ, ಎಂಥ ಭಕ್ತಿ ಮಾಡ್ತಾಳಲ್ಲ, ತನಗಿಲ್ಲದ್ರೂ ಒಬ್ಬ ಜಂಗಮನ್ನ ಕರೆದು, ಒಬ್ಬ ಅತಿಥಿಯನ್ನ ಕರೆದು, ಒಬ್ಬ ಆಗಂತುಕನನ್ನ ಕರೆದು ಪ್ರಸಾದ ಮಾಡಿಸ್ತಾಳಲ್ಲ ಅಂತ ತಿಳ್ಕೊಂಡು ಭಾಳ ಖುಷಿ ಆತು ಭಗವಂತನಿಗೆ. ನಾ ಏನಾರ ಕೊಡಬೇಕು ಅಂತ ಅನಸ್ತಕಿ ಅವನಿಗೆ. ಆಕೆಗೆ ಏನಾರ ಕೊಡಬೇಕು, ಪಾಪ ಎಷ್ಟು ಕಷ್ಟಪಟ್ಟು ಮಾಡ್ತಾಳೆ, ಎಲ್ಲೋ ಕುಟ್ಟಿ ಬೀಸಿ ಕಳೆ ತೆಗೆದು ಏನೇನೋ ಮಾಡಿ ತೊಗೊಂಡು ಬಂದು ತಾನು ಊಟ ಮಾಡೋದಲ್ದನ ಒಬ್ಬ ಜಂಗಮನಿಗೆ, ಒಬ್ಬ ಅತಿಥಿಗೆ ಊಟ ಮಾಡಿಸ್ತಾಳಲ್ಲ, ಆಕೆಗೆ ಏನಾರ ಕೊಟ್ಟು ಹೋಗ್ಬೇಕು ಅಂತ ತಿಳ್ಕೊಂಡು ಅನಿಸ್ತು. ಅನಿಸಿ ಭಗವಂತ ಜಂಗಮ ವೇಷದೊಳಗೆ ಬಂದು ಬಾಗಿಲು ಮುಂದೆ ನಿಂತ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂದನಂತ. ಅಂದ ತಕ್ಷಣವೇ ಆ ಮುದುಕಿಗೆ ಭಾಳ ಖುಷಿ ಆತು. ಅಡಿಗೆ ಮಾಡಿ ಒಬ್ಬ ಆಗಂತುಕನನ್ನು ಕರ್ಕೊಂಡು ಬರ್ಬೇಕಾಕಿತ್ತು, ತಾನಾಗೆ ಬಂದು ಭಿಕ್ಷಾಂದೇಹಿ ಅನ್ನಾಗತ್ತೇನಂದ್ರೆ ಅವನ್ನ ಕರೆಸಿ ಊಟ ಮಾಡಿಸೋಣ ಅಂತ ತಿಳ್ಕೊಂಡು ಹೇಳಿ, ಬಾಯಪ್ಪ ಒಳಗ ಅಂತ ತಿಳ್ಕೊಂಡು ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೊಂಡು ಕುಂಡ್ರಿಸಿದಳು. ಅಂಬ್ಲಿ ಮಾಡಿದ್ದೀನಿ, ಊಟ ಮಾಡೇ ಹೋಗ್ರಿ, ನಿಮಗೆ ನೀಡೋದೇನೈತಿ ಅಂತೇಳಂತಂದಳು. ಆಯಿತು ಅಂತೇಳಂತಂದ ಶಿವ. ಅಂಬ್ಲಿ ಮಾಡಿದಳು. ಅಂಬ್ಲಿ ಮಾಡ್ತಾರೆ ನೋಡ್ರಿ, ಬ್ಯಾಸಿಗೆ ದಿನ ಬಂತು ಅಂತಂದ್ರೆ ಹುಳಿ ಅಂಬ್ಲಿ ಮಾಡ್ತಾರೆ. ಆಮೇಲಿಂದ ಈ ಚಳಿಗಾಲದೊಳಗೆ ಬಿಸಿ ಅಂಬ್ಲಿ ಮಾಡ್ತಾರೆ. ಅಂಬ್ಲಿ ಮಾಡಿದಳಕಿ. ಹುಳಿ ಅಂಬ್ಲಿ ಭಾಳ ಚಂದ ಇರ್ತೈತಿ ಬಸಣ್ಣ, ಮಸ್ತ್ ಇರ್ತೈತಿ ಹೊಡ್ಯಾಕ. ಅದು ಸೊರದು ಸೊರದು ಹೊಡೆದ್ರೆ ನರನಾಡಿ ಸಡ್ಲಾಗಬೇಕು ಬ್ಯಾಸಿಗೆ ದಿನದಾಗ. ಭಾಳ ಮಸ್ತ್ ಇರ್ತೈತಿ ರೀ. ಆ ಮಜ್ಜಿಗೆ ಏನೇನೋ ಹಾಕಿ ಅದಕ್ಕೆ ಹುಳಿ ಎಬ್ಬಿಸಿ ಅಂಬ್ಲಿ ಮಾಡ್ತಾರೆ, ಕಾಸ್ತಾರ.
ಸುರಿಬೇಕು ಅದಕ್ಕೆ. ಸುರಿದ್ರನ ಚಲೋ ಬಳ್ಳಿಂಗಪ್ಪಣ್ಣರ. ಹಂಗೆ ಕುಡಿದ್ರೆ ಚಲೋ ಆಗಂಗಿಲ್ಲ, ತಾಟ್ನಾಗ ಹಾಕೋಬೇಕು. ಇವು ಐದು ಬಟ್ಟೆಗಳಿರ್ತಾವಲ್ಲ, ಇವು ಐದು ಬಟ್ಟೆಗಳು ಈ ಪಂಚಭೂತಗಳನ್ನು ಪ್ರತಿನಿಧಿಸ್ತಾವ. ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ, ಐದು ಬಟ್ಟೆಗಳು ಪಂಚಭೂತಗಳನ್ನು ಪ್ರತಿನಿಧಿಸ್ತಾವ. ಈ ಪಂಚಭೂತಗಳನ್ನು ಸೇರಿಸಿ, ಒಟ್ಟಿಗೆ ಸೇರಿಸಿ ತಾಟ್ನೊಳಗಿಂದ ಪ್ರಸಾದವನ್ನು ತಗೊಂಡು ಸವಿಯೋದಿದೆಯಲ್ಲ, ಪಂಚಭೂತಾತ್ಮಕವಾಗಿರ್ತಕ್ಕಂಥ ಶರೀರಕ್ಕೆ ತೃಪ್ತಿ ಕೊಡ್ತದೆ. ಅದಕ್ಕೆ ಕೈಲಿಂದ ಊಟ ಮಾಡಬೇಕು, ಕೈಲಿಂದನೇ ಊಟ ಮಾಡಬೇಕು, ಚಮಚ ತೊಗೊಂಡು ಊಟ ಮಾಡಬಾರದು. ಈಗಿನ ಕಾಲದೊಳಗೆ ಮತ್ತೆ ಅವು ಬೇರೆ ಬೇರೆ ಚಮಚ ಬಂದವ್ರಿ. ಈ ಮುಳ್ಳು ಮುಳ್ಳು ಇರ್ತಾವ ನೋಡ್ರಿ, ಗುದ್ಲಿ ಸಲಿಕಿ ಅಂತೀನಿ ಅವಕ್ಕೆ ನಾನು. ಮುಳ್ಳು ಮುಳ್ಳು ಇರ್ತಾವ, ಅವಕ್ಕೆ ಏನಂತೀರಿ ನೀವು? ಫೋರ್ಕ್ ಅಂತಾರ್ರಿ. ಅದನ್ನು ತೊಗೊಂಡು ಚುಚ್ಚಿ ಚುಚ್ಚಿ ತಿಂತಾರೆ. ಹಂಗಲ್ಲ, ಅದು ಊಟ ಮಾಡೋದು ಮಜಾನ ಬೇರೆ ಇರ್ತೈತಿ. ಈ ಸಾವಿಗೆ ಊಟ ಮಾಡೋದು ಹೆಂಗಿರ್ತೈತಿ ನೋಡ್ರಿ. ಒಂದು ಕಾಲಕ್ಕೆ ಸಾವಿಗೆ ಊಟ ಮಾಡೋದು, ಈಗ ಸಾವಿಗೆ ಊಟ ಮಾಡೋದು ಬೇರೆ ಆಗೈತ್ರಿ. ಈಗಿನ ಸಾವಿಗೆ ಊಟ ಮಾಡೋದೆಲ್ಲ ಪುಡಿ ಮಾಡಿ ಅದನ್ನು ತುಪ್ಪದಾಗ ಹುರಿದು ಏನೇನೋ ಮಾಡಿ ಹಂಗೆ ತಿನ್ನಂಗೆ ಮಾಡ್ಕೊತಿದ್ವಿ. ಹಳೆ ಕಾಲದೊಳಗೆ ನಮ್ಮ ಕಲಬುರಗಿ ಕಡೆಗೆ ರೀ ಇಷ್ಟಿಷ್ಟು ಉದ್ದ ಸಾವಿಗೆ ಇರ್ತಿದ್ದು. ಬ್ಯಾಸಿಗೆದಿಂದ ಬಂತು ಅಂತಂದ್ರೆ ಹೆಣ್ಮಕ್ಳೆಲ್ಲ ಕೂಡ್ಕೊಂಡು ಹಿಂಗೆ ಮಣಿ ಮ್ಯಾಲೆ ಹೊಸಿತಿದ್ರು. ಅವು ಮೀಸಿ ಬಂದಂಗೆ ಬರ್ತಿದ್ದು. ಮುಂದೊಂದು ಕೋಲು ಇಟ್ಟು ಆ ಕೋಲಿನ ಮ್ಯಾಲೆ ಹಿಂಗೆ ಹಾಕಿ ಅದನ್ನು ಒಣಗಿಸಿ ಅದನ್ನು ಗಡಿಗೆ ಒಳಗೆ ಇಟ್ಟಿರ್ತಿದ್ರು, ಮುರಿಯಲ್ದಂಗೆ ಇಟ್ಟಿರ್ತಿದ್ರು. ಅದನ್ನು ಸಾವಿಗೆ ಬಸಿಬೇಕು ಅಂತಂದ್ರೆ ಸಳಮಳ ಅನ್ನೋ ನೀರೊಳಗೆ ಆ ಸಾವಿಗೆ ಬಿಟ್ಟು ಬಿಟ್ರೆ ಅರಳಿ ಬಿಡ್ತಿತ್ತು. ಅದನ್ನು ತೆಗೆದು ತಾಟ್ನೊಳಗೆ ಹಾಕ್ಕೊಂಡು ಅದಕ್ಕೆ ಹಾಲು ಹಾಕಿ ತುಪ್ಪ ಹಾಕಿ ಕೆಂಪು ಸಕ್ಕರೆ ಅಂತ ಬರ್ತಿತ್ತು, ಅದನ್ನು ಹಾಕಿ ಅದನ್ನು ಉಣ್ಬೇಕಂತಂದ್ರೆ ಭಾಳ ಮಸ್ತ್ ಮಜಾ ರೀ. ಹಿಂಗೆ ತಗೊಂಡು ಅಷ್ಟು ಸಾವಿಗೆ ಬರಂಗಿಲ್ಲ ರೀ ಕೈಯಾಗ, ಒಂದು ಕಡೆಗೆ ದಂಡ್ಯಾಗ ಹಿಡಿಯೋದು, ಹಿಂಗೆ ಬಾಯಿಗೆ ಹಚ್ಚಿ ಎಷ್ಟು ಶಕ್ತಿ ಇರ್ತದ ಅಷ್ಟು ಶಕ್ತಿಲಿಂದ ಮಾಡಿಬಿಟ್ರೆ ಗುಳುಮ್ ಅಂತ ಹೊಟ್ಟೆಗೆ ಹೋಗ್ಬಿಡ್ತಿತ್ತು. ಅದು ಹಾಲು ಇರ್ತಿತ್ತು ನೋಡ್ರಿ, ಈ ಮೊಳಕೈಗೆ ಹಚ್ಚಿ ತಟ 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 ಕೆಳಗೆ ಬರ್ತಿತ್ತು. ಏನು ಮಜಾ ರೀ ಅದು ಊಟ. ಈಗ ಅದೆಲ್ಲ ಹೋಗಿಬಿಡುತ್ತೆ, ಈಗೆಲ್ಲ ಹೋಗಿಬಿಡುತ್ತೆ. ಆದರೆ ಇಲ್ಲಿ ಮುದುಕಿ ಅಂಬಲಿ ಮಾಡಿದ್ದಳು ಮನೆಯೊಳಗೆ. ಅಂಬಲಿ ಮಾಡಿದ್ದಳಲ್ಲ ಮುದುಕಿ, ಆ ಗಡಿಗೆ ಒಳಗಿಂದ ಸುಡೋ ಸುಡೋ ಅಂಬಲಿ ಕೊತ ಕೊತ ಕುದಿಯಾಕತ್ತಿತ್ತು ಅಂಬಲಿ. ಅದನ್ನು ಒಂದು ಸಣ್ಣದ ಕುಡುಕಿ ಒಳಗೆ ಹಾಕ್ಕೊಂಡು ನೀಡಾಕ ಬಂದಳು. ಒಂದು ಪರ್ಯಾಣಿ ಇಟ್ಟಿದ್ದಳು ಮುಂದೆ, ಭಗವಂತನ ಮುಂದೆ ಪರ್ಯಾಣಿ ಇಟ್ಟಿದ್ದಳು, ಜಂಗಮನ ಮುಂದೆ ಪರ್ಯಾಣಿ ಇಟ್ಟಿದ್ದಳು. ಆ ಪರ್ಯಾಣಿಗೆ ನೀಡಾಕ ಬಂದಾಗ ಭಗವಂತ ಜಂಗಮ ವೇಷದೊಳಗಿದ್ನಲ್ಲ, ಅವಂತನ ಜಂಗಮ, ತಾಯಿ ನಂದೊಂದು ನಿಯಮ ಐತಿ, ಆ ನಿಯಮದ ಪ್ರಕಾರವಾಗಿ ನೀಡಿದ್ರೆ ನಾ ಊಟ ಮಾಡ್ತೀನಿ, ಹಂಗೆ ಉಣ್ಣಂಗಿಲ್ಲ ಅಂದ. ಏನು ನಿಯಮ ತಂದಿ ಅಂತಂದಳು. ಏನು ನಿಯಮ ಹೇಳು, ಪಾಲಿಸ್ತೀನಿ. ಏನು ಪೂಜೆ ಮಾಡ್ಬೇಕಾ?
ಈಗ ಅಡುಗೆ ಮಾಡಿದ ಬಳಕ ಪೂಜೆ ಮಾಡ್ತೀರಿ ನೀವು, ಅದಕ್ಕೆ ವಿಭೂತಿ ಪಟ್ಟ ಬೆಳಿತೀರಿ, ಹಂಗೇನಾರು ಪೂಜೆ ಮಾಡ್ಬೇಕೇನೋ? ಅದಕ್ಕೆ ಕೇಳಿದಳು. ಅದಕ್ಕೆ ಶಿವ ಹೇಳ್ದ, ತಾಯಿ ಹಿಂಗೆ ಊಟ ಮಾಡಂಗಿಲ್ಲ, ಪೂಜೆ ಏನೂ ಮಾಡೋದಲ್ಲ, ಒಂದು ಸಿಂಬಿ ಮಾಡಿ ನನ್ನ ತಲೆ ಮೇಲಿಟ್ಟು, ನೀ ಮಾಡಿದ್ದೆಲ್ಲ ಒಲಿ ಮೇಲೆ ಒಂದು ದೊಡ್ಡದ ಗಡಿಗೆ ಒಳಗೆ ಅಂಬಲಿ, ಆ ಗಡಿಗೆ ತೊಗೊಂಡು ಬಂದು ನನ್ನ ತಲೆ ಮೇಲಿಟ್ಟು ಪೂಜೆ ಮಾಡಬೇಕು, ಒಣಕಿಲಿಂದ ಒಡಿಬೇಕು, ಅವಾಗ ಉಣ್ತೀನಿ ಅಂತಂದ. ಅವಾಗ ಮುದುಕಿ ಗಡಗಡ ನಡಿಗೊತ್ತ, ಯಪ್ಪ ಅದು ಕೊತ್ತ ಕೊತ್ತ ಕುದಿಯಾಕತ್ತೈತಿ ಒಲಿ ಮ್ಯಾಲ, ಅದು ಏನಾರ ತಲೆ ಮ್ಯಾಲೆ ಇಟ್ಟು ಪೂಜೆ ಮಾಡಿ ಗಡಿಗೆ ಹೊಡೆದ್ರೆ ನೀ ಸುಟ್ಟು ಬದ್ನಿಕಾಯಿ ಅಕ್ಕಿ, ಜಂಗಮ ಹತ್ಯಾ ದೋಷ ಬರ್ತದ ನನಗೆ, ಅದಕ್ಕೆ ನಾ ಒಡ್ಯಾಕ ಒಲ್ಲೆ ಅಂತಂತಂದಳು. ಇಲ್ಲ ಒಡೆದ್ರನ ಉಣ್ತೀನಿ, ಇಲ್ಲಾಂದ್ರೆ ಉಣ್ಣಂಗಿಲ್ಲ, ಹಿಂಗೆ ಕೊಂಡಿರ್ತೀನಿ ಅಂತಂದ ಶಿವ. ಪರಿಪರಿಯಾಗಿ ಬೇಡ್ಕೊಂತೀರಿ ಮುದುಕಿ, ಕಾಲಿಗೆ ಬಿತ್ತ ಕೈ ಮುಗಿತ್ತು, ಏನು ಮಾಡಿದ್ರು ಕೇಳಿಲ್ಲ ಶಿವ. ಆಯ್ತು ಅಂತ ತಿಳ್ಕೊಂಡು ಗಡಿಗೆ ತೊಗೊಂಡು ಬಂದಳು, ಸಿಂಬಿ ಮಾಡಿ ತಲೆ ಮ್ಯಾಲೆ ಇಟ್ಟಳು, ಅದ್ರ ಮ್ಯಾಲೆ ಗಡಿಗೆ ಇಟ್ಟಳು, ಸುಡು ಸುಡ ಗಡಿಗಿರಿ ಅದು, ಒಳಗೆ ಅಂಬಲಿ ತುಂಬೈತಿ. ಪೂಜಾ ಮಾಡಿದಳು, ಅವ ಹೇಳ್ದಂಗೆ ಪೂಜೆ ಮಾಡಿದಳು. ಒಣಕಿ ತೊಗೊಂಡು ಒಡಿಯುವ ಅಂತೇಳಂತಂದ ಭಗವಂತ. ಒಣಕಿ ತೊಗೊಂಡು ಒಡಿ ಅಂದ ತಕ್ಷಣನ, ಯಪ್ಪ ಜಂಗಮ ಹತ್ಯೆ ದೋಷ ಬರ್ತೈತಿ, ನೀ ಸತ್ತು ಹೊಕ್ಕಿ, ನನ್ನ ಮನೆಗೆ ಬಂದು ಉಣ್ಣಾಕಂತ ಬಂದು ಸತ್ತು ಹೋಗೋದು ಪಾಳ್ಯ ಬರ್ತೈತಿ ಅಂತ ತಿಳ್ಕೊಳಂತಂದ. ಅದಕ್ಕೆ ಶಿವ ಅಂದ, ಇಲ್ಲ ನೀ ಹೊಡಿಲೇಬೇಕು ಅಂತೇಳಿ ಅಂತಂದ. ಹೊಡಿಲೇಬೇಕು ಅಂತಂದಾಗ ಅನಿವಾರ್ಯ ಆಯಿತು. ಆ ಒಣಕಿ ತಗೊಂಡು ಕಣ್ಣು ಮುಚ್ಚಿ ನಮಸ್ಕಾರ ಮಾಡಿ ಕಣ್ಣು ಮುಚ್ಚದಲ್ಲಿನ ಆ ಗಡಿಗೆಗೆ ಹೊಡೆದಳು. ಗಡಿಗೆ ಹೊಡಿತು. ಹೊಡೆದ ತಕ್ಷಣನೇ ಮೈ ಮೇಲೆಲ್ಲ ಆಂಬಲಿ ಸುರಿದು ಬಿಡ್ತು. ಮೈ ಮೇಲೆಲ್ಲ ಸುರಿದ ತಕ್ಷಣ ಅವನಿಗೇನಾಗಬಾರದು, ಸಾಯಬಾರದು ಅಂತ ತಿಳ್ಕೊಂಡು ಆಗ ಹೋಗಿ ಒಂದು ಕೊಡ ನೀರು ತೊಗೊಂಬಂದು ಮೈ ಮೇಲೆ ಸುರುವಿದಳು. ಎಲ್ಲ ತೊಳ್ಕೊಂಡು ಹೋಗಲಿ ಅಂತ ತಿಳ್ಕೊಂಡು ಸುರುವಿದಳು. ಅಂಬಲೆಲ್ಲ ತೊಳ್ಕೊಂಡು ಹೋತು. ಆದ್ರೆ ಒಳಗೆ ಜಂಗಮ ಇರಲಿಲ್ಲ. ಆಕಿನ ಭಕ್ತಿಗೆ ಮೆಚ್ಚಿ ಆ ಜಂಗಮ ಬಂಗಾರದ ಜಂಗಮ ಆಗಿತ್ತು. ಎಂಥ ದೊಡ್ಡ ಕೆಲಸ ಮಾಡ್ದನಲ್ಲ ಶಿವ ಅಂತ ತಿಳ್ಕೊಂಡು ಅಂದು ಆಕಿ ಮುಟ್ಟಿ ಮುಟ್ಟಿ ನೋಡಿದಳು, ಬಂಗಾರ ಆಗಿತ್ತಲ್ಲ, ಭಾಳ ಖುಷಿ ಆತು ಆಕಿಗೆ. ನನಗೆ ಉಪಕಾರ ಮಾಡೋ ಸಲುವಾಗಿ ಭಗವಂತ ನನ್ನ ಮನೆಗೆ ಬಂದು ಅಂಬಲಿ ಉಂಡಂಗೆ ಮಾಡಿ ನನಗೆ ಬಂಗಾರ ಮಾಡಿಟ್ಟು ಹೋದ್ನಲ್ಲ ಅಂತ ತಿಳ್ಕೊಂಡು ಭಾಳ ಖುಷಿನೂ ವ್ಯಕ್ತಪಡಿಸಿದಳು ಮುದುಕಿ, ದುಃಖನೂ ವ್ಯಕ್ತಪಡಿಸಿದಳು. ಆಮೇಲೆ ನನಗೆ ಈ ಕಣ್ಣಿಲ್ಲಿಂದ ಗುರುತು ಹಿಡಿಯೋಕ್ಕಾಗಲಿಲ್ಲಲ್ಲ ಈ ಮಹಾತ್ಮನಿಗೆ ಅಂತ ತಿಳ್ಕೊಂಡು ದುಃಖ ವ್ಯಕ್ತಪಡಿಸಿದಳು. ಆಮೇಲಿಂದ ಆ ಮೂರ್ತಿನ ಕರಗಿಸಿ ಸಣ್ಣ ಸಣ್ಣ ತುಂಡು ಮಾಡಿ ಮಾರಿ ದೊಡ್ಡದೊಂದು ದಾಸೋಹ ಮನಿನ ಕಟ್ಟಿಸಿದಳು. ಎಲ್ಲರೂ ಬಂದು ಉಂಡು ಹೋಲಿ, ನನಗೆ ಯಾರದಾರ, ಇಷ್ಟೊಂದು ಬಂಗಾರ ಐತಿ, ನಾನು ಒಬ್ಬಾಕಿನೇ ಏನು ಉಣ್ಣಕ್ಕಾಕೈತಿ ಅಂತ ತಿಳ್ಕೊಂಡು ದಾಸೋಹ ಮನೆ ಕಟ್ಟಿಸಿ ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗೂ ಊಟ ಮಾಡ್ಸಕತ್ತೋಡ್ರಿ. ಇದು ಪಕ್ಕದ ಮನೆಯ ಆಕೆಗೆ ವಿಚಾರಕ್ಕೆ ಹಸ್ತ್ರಿ.
ಪಕ್ಕದ ಮನೆ ಆಕೆಗೆ ವಿಚಾರಕ್ಕೆ ಹಸ್ತಕ್ಕಿ ಅಂದಳು, ಮುದುಕಿಗೆ ಯಾರೂ ಇರಲಿಲ್ಲ, ಒಬ್ಬಾಕಿನೇ ಇದ್ದಳು. ಸ್ವಲ್ಪ ಏನೋ ಕುಟ್ಟಿ ಬೀಸಿ ಕಳೆ ತೆಗೆದು ತೊಗೊಂಡು ಬಂದು ಒಬ್ಬ ಜಂಗಮನಿಗೆ ಊಟ ಮಾಡಿಸಿ ತಾವು ಊಟ ಮಾಡಿ ಒಂದೊಂದು ಸಲ ಉಪವಾಸ ಮಲ್ಕೊಂತಿತ್ತು. ಇದೇನಿದು ದೊಡ್ಡ ದಾಸೋಹ ಮನಿನ ಚಾಲೂ ಮಾಡಿತ್ತಲ್ಲ ಅಂತೇಳಿ ಚಿಂತೆ ಆತು. ಅವಾಗ ಇದನ್ನು ಏನಾರ ಗುಟ್ಟು ತಿಳ್ಕೊಂಡು ಬರ್ಬೇಕು ನಾನು ಅಂತ ತಿಳ್ಕೊಂಡು ಆಕೆ ಒಂದು ದಿವಸ ಬಂದು ಆ ಅಮ್ಮನ ಅಂತೆ ಕೂತ್ಕೊಂಡು, ಯಮ್ಮ ಇಷ್ಟೆಲ್ಲ ಮಾಡಿದಿಲ್ಲ, ಹೆಂಗೆ ಮಾಡಿದಿ, ನೀರಾಕ ಒಬ್ಬಾಕೆದಿ, ನಿನ್ಲಿಂದ ಊಟಕ್ಕನ ಸಾಕಾಗ್ತಿದ್ದಿಲ್ಲ, ಅಷ್ಟು ದುಡ್ಕೊಂಡು ಬರ್ತಿದ್ದೆ, ಅಷ್ಟು ನಡೆಸ್ತಿದ್ದೆ, ಇಷ್ಟೆಲ್ಲ ಹೆಂಗೆ ಮಾಡಿದ್, ದೊಡ್ಡ ದಾಸೋಹ ಮನೆ ಮಾಡಿಸಿದಿ, ಭಾಳ ಜನ ಬಂದವ್ರಿಗೆಲ್ಲರಿಗೂ ಊಟ ಮಾಡಿಸ್ತಿ, ಎಷ್ಟು ಚಂದ ನಡೆಸಿಯಲ್ಲ ಅಂತ ತಿಳ್ಕೊಂಡು ಕೇಳಿದರು. ಅವಾಗ ಏಚು ಪೇಚು ಗೊತ್ತಿಲ್ಲದೆ ಇರೋ ಮುದುಕಿ ಸರಳಾಗಿ ಹೇಳಿಬಿಟ್ಟೋಡ್ರಿ, ಯವ್ವ ಏನು ಹೇಳೋದೈತಿ, ಒಂದು ದಿವಸ ಒಬ್ಬ ಜಂಗಮ ಬಂದು ಬಾಗಿಲು ಮುಂದೆ ನಿಂತ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂದ. ಭಾಳ ಚಲೋ ಆತ್ ಬಾಯಪ್ಪ ಅಂತ ತಿಳ್ಕೊಂಡು ಕರೆದು ಕುಂಡ್ರಿಸಿ ಊಟ ಮಾಡ್ಸಕ್ಕೆ ಹೋದ್ರೆ ಗಡಿಗೆ ತಲೆ ಮ್ಯಾಲಿಟ್ಟು ಪೂಜಾ ಮಾಡಿ ಒಡಿ ಅಂತೇಳಿ ಅಂತಂದ. ಬ್ಯಾಡ ಅಂದ್ರೂ ಕೇಳಿಲ್ಲ, ಒಡೆದೆ. ಒಡೆದಿದ್ದಕ್ಕೆ ಸಂಕಟಕ್ಕೆ ಅವ ಸಾಯಂಗದನಂತ ನೀರು ಹಾಕಿದ್ರೆ ಅವ ಬಂಗಾರ ಆಗ್ಬಿಟ್ಟಿದ್ದ. ಅದಕ್ಕೆ ಆ ಬಂಗಾರನ ಕರಗಿಸಿ ಮಾರಿ ಇಷ್ಟೆಲ್ಲ ಮಾಡಿದೆ, ನಾ ಎಲ್ಲಿ ದುಡ್ಕೊಂಡು ತೊಗೊಂಬರೋದೈತಿ ಅಂತ ಹೇಳ್ಬಿಟ್ರು. ಆತು ಬಿಡು ಸಿಕ್ತಂತೇಳಿ ಅಂತಂದಳಕಿ. ನಮ್ಮೂರಾಗೇನ ಹರಿಗ್ಯಾಡ್ ತಿಂದು ಹರಕೆ ಕೋಣ ಆಗ್ಯಾವ ಸ್ವಾಮಿಗಳು, ಒಂದು ಯಾವ್ದಾರ ಹಿಡ್ಕೊಂಡು ತೊಗೊಂಬರ್ತೀನಿ ಬಂಗಾರ ಮಾಡ್ತೀನಿ ಅಂದಳಾಕಿ. ಆಕಿನ ಬುದ್ಧಿ ರೀ, ಈ ಅಮ್ಮನ ಬುದ್ಧಿ ಒಳಗೆ ಬರುವಂಥ ಜಂಗಮ ಸಾಕ್ಷಾತ್ ಭಗವಂತ ಅನ್ಕೊಂಡಿದ್ಳು. ಈಕೆ ಬಂಗಾರ ಮಾಡಕ್ಕೆ ನಿಂತಾಕಿಕೆ, ಬಂಗಾರ ಮಾಡಕ್ಕೆ ನಿಂತಕ್ಕಿನ ದೃಷ್ಟಿ ಒಳಗೆ ಜಂಗಮ ಸಾಕ್ಷಾತ್ ಭಗವಂತ ಆಗಿರಂಗಿಲ್ಲ, ಅವ ಒಬ್ಬವ ಬಂಗಾರ ಆಗುವಂಥ ವ್ಯಕ್ತಿಯಾಗಿರ್ತಾನೆ. ಅದಕ್ಕೆ ನಮ್ಮೂರಾಗೇನು ಸಾಕಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳು ಅದಾರ ಅಂತ ತಿಳ್ಕೊಂಡಂತಂದು ಕುಂತ್ಕೊಂಡಲ್ಲೇ ವಿಚಾರ ಮಾಡಿದಳು. ನಮ್ಮೂರಾಗಿರೋ ಸ್ವಾಮಿಗಳೊಳಗೆ ಜಂಗಮರೊಳಗೆ ಯಾರು ದಪ್ಪದಾರ ಅಂತ ವಿಚಾರ ಮಾಡಿದ್ರು. ಮತ್ತು ಜಾಸ್ತಿ ಆಗ್ಬೇಕಲ್ರಿ ಬಂಗಾರ, ಮತ್ತು ನಾಳೆಗೆ ನಮ್ಮನ್ನು ಹಿಡ್ಕೊಂಡು ಹೋಗಿ ಮಾಡೀರಿ ನೀವು, ಬರ್ರಿ ಅಜ್ಜರ ನಾವು ಅಂಬಲಿ ಮಾಡ್ತೀವಿ ಅಂತ ತಿಳ್ಕೊಂಡು. ಅವ್ರು ನಮ್ಮ ಅಕ್ಕಿ ಮಠದ ಅಜ್ಜರು ಇವತ್ತು ರಾತ್ರಿನೇ ಹೋಗ್ತೀವಿ ಅನ್ನಾಗತ್ಯಾರ, ಅವ್ರು ತಪ್ಪಿಸ್ಕೊಂತಾರ. ಇನ್ನು ಉಳಿಯವ ನಾನ ಒಬ್ಬವ, ನಾನಂತೂ ಸಿಗಂಗಿಲ್ಲ ರೀ ಅಜ್ಜರ, ಇಲ್ಲಿಂದ ಇತ್ತಾಗ ಹೋಗ್ತೀನಿ ನಾನು. ಈಗ ಕತೆ ಹೇಳಿದ ಬಳಕ ಮತ್ತೆ ಊರಾಗ ಹೋದ್ರೆ ಫಜೀತಿ ಇರ್ತೈತಿ. ಅದಕ್ಕೆ ಒಬ್ಬ ಯಾರ ದಪ್ಪಂದ ಜಂಗಮನ್ನ ಕರ್ಕೊಂಡು ಬಂದ್ರಾತು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅವ್ರ ಮನೆಗೆ ಹೋಗಿ ಭಿನ್ನ ಮಾಡಿ ಬಂದಳು. ನಾಳೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ಬೇಕ್ರಿ. ಆ ಸ್ವಾಮಿಗಳಿಗೆ ಆಶ್ಚರ್ಯ ಆಯ್ತು. ಈಗ ಹುಣ್ಣಿಮೆರಲ್ಲ, ಅಮಾಸ್ಯರಲ್ಲ, ಹಬ್ಬರ ಅಲ್ಲ, ಹರಿದಿನರ ಅಲ್ಲ, ಈಕೆ ಯಾಕೆ ಊಟಕ್ಕೆ ಹೇಳಾಗತ್ತಾಳ, ಯಾಕವ್ವ ಅಂತ ಕೇಳಿದ್ರು. ಅಯ್ಯ ಅದೆಲ್ಲ ಕೇಳಬೇಡ್ರಿ, ಸುಮ್ಮನೆ ಬರ್ರಿ ಅಂತೇಳಿ ಅಂತಂದ್ರು. ಊಟ ಸಿಗ್ತೈತೆ, ನಂದೇನು ಗಂಟು ಹೋಕೈತಿ, ಬರ್ತೀನಿ ನಡಿ ಅಂತೇಳಿ ಅಂತಂದು. ಮಧ್ಯಾಹ್ನಕ್ಕೆ ನನ್ನ ಗಂಡ ಕರೆಯಕ್ಕೆ ಬರ್ತಾನ, ಅವಾಗ ಬರ್ರಿ ಅಂತೇಳಿ ಅಂತಂದು ಮನೆಗೆ ಬಂದರು.
ಬಂದಾಕಿನೇ ದೊಡ್ಡದ ಹರಿವಿ ತೊಗೊಂಡೋಡ್ರಿ. ಆ ಮುದುಕಿಕ್ಕಿಂತಲೂ ದೊಡ್ಡದಿತ್ತು ಅದು ಹರಿವಿ. ದೊಡ್ಡ ಹರಿವಿ ತೊಗೊಂಡು ಅದ್ರ ತುಂಬ ಸಳಮಳ ಅನ್ನುವಂಗೆ ಕಾಶಿ ಒಂದಿಷ್ಟು ಅಂಬಲಿ ಕಾಶಿ ಇಟ್ಟಳು. ಸ್ವಾಮಿನ ಕರ್ಕೊಂಡು ಬಾ ಅಂತಂದಳು. ಹೋಗಿ ಕರ್ಕೊಂಡು ಬಂದ್ರು. ಮಣಿ ಹಾಕಿ ಕೊಂಡಿಸಿದ್ರು. ಸ್ವಾಮಿಗಳು ಬೆಳಗಿಲ್ಲಿಂದನೂ ಉಪವಾಸ ಇದ್ದರು. ಇವತ್ತು ಬಿನ್ನ ಮನಿ ಐತಂತಂದ್ರೆ ಬಿಡೋದು ಬೇಡ ತಡಿ ಅಂತೇಳಿ. ಬೆಳಗಿಲ್ಲಿಂದನೂ ಉಪವಾಸ ಇದ್ದ ಪಾಪ ಬಂತು. ಬಂದು ಕುತ್ಕೊಂಡ ತಕ್ಷಣ ಇಕ್ಕಿ ಆ ಗಡಿಗೆನ ಎತ್ಕೊಂಡು ಬಂದಳು, ಒಲಿ ಮೇಲೆ ಇಟ್ಟಿರ್ತಕ್ಕಂಥ ಗಡಿಗೆ. ಓ ಗೋಧಿ ಹುಗ್ಗಿ ಮಾಡ್ಯಾರ, ಶಿಸ್ತು ಹೊಡೆದ್ರ ಆತಂತೇಳಿ ಸ್ವಾಮಿ ತಲೆಯಾಗ, ಜಂಗಮನ ತಲೆಯಾಗ ತೊಗೊಂಬಂದಳು. ನೆಟ್ಟ ಕೊಡ್ರಿ ಸ್ವಾಮ್ಯಾರ. ಏ ಬೆಳಗಿಲ್ಲಿಂದ ಉಪವಾಸ ಇದ್ದೀನಿ ನಾ, ನೆಟ್ಟಗಾದೀನಿ ತಗೋ ಅಂತೇಳಿ ಅಂತಂದ. ಹಂಗಲ್ರಿ ಸ್ವಾಮ್ಯಾರ, ಒಂದು ಪೂಜೆ ಐತಿ ಅಂತಂದಳು ಆಕಿ. ಏನು ಪೂಜೆ, ಬಡ ಬಡ ಮಾಡಿ ನೀನು, ನಾನು ರೆಡಿನ ಅದೀನಿ ಅಂತೇಳಿ ಅಂತಂದವ. ಅವ ತನ್ನ ಗುಂಗನೊಳಗೆ ತಾ ಅದಾನ, ಈಕಿ ತನ್ನ ಗುಂಗನೊಳಗೆ ಈಕಿ ಅದಾಳ ಹೆಣ್ಮಗಳು. ನೆಟ್ಟ ಕುಂಡ್ರಿಸಿದಳು, ಸಿಂಬಿ ಮಾಡಿದಳು, ತಲೆ ಮೇಲೆ ಇಟ್ಟಳು. ಇದು ಯಾಕೆ ಅಂದ, ಪೂಜೆ ಐತೆ ಅಂತ ಹೇಳಿದ್ನಲ್ರಿ ಸ್ವಾಮ್ಯಾರ. ಆಯ್ತು, ಸಿಂಬಿ ಇಟ್ಟಳು. ಆ ಗಡಿಗೆ ಎತ್ತಿ ಆ ಸಿಂಬಿ ಮೇಲೆ ಇಟ್ಟಳು. ನೆಟ್ಟ ಕೂತ್ಕೊಳ್ರಿ, ಪೂಜಾ ಮುಗಿಯೋ ಮಟ್ಟ ಅಲುಗಾಡಬೇಡ್ರಿ ಅಂತೇಳಿ ಅಂತಂದಳು. ಸುಡ್ತೈತಿ, ಮ್ಯಾಲ ಸುಡ್ತೈತಿ, ಗೋಧಿ ಹುಗ್ಗಿನ ಐತಿ, ಇದು ಪಕ್ಕಾ ಗೋಧಿ ಹುಗ್ಗಿ ಐತಿ ಅಂತ ತಿಳ್ಕೊಂಡು ಸ್ವಾಮಿ ತಲೆಯಾಗ ಆ ಹೆಣ್ಮಗಳೆಲ್ಲ ಪೂಜಾ ಮಾಡಿ ಶಿಸ್ತಾಗಿ ಪೂಜಾ ಮಾಡಿದಳು. ಅದಕ್ಕೆ ಮಾಲಿ ಹಾಕಿದಳು, ಕಾಯಿ ಹೊಡೆದಳು, ಕರ್ಪೂರ ಹಚ್ಚಿದಳು, ಎಲ್ಲ ಮುಗಿಸಿ ಒಣಕಿ ತಗೊಂಡು ಹಚ್ಚಿ ಹೇರಿ ಬಿಟ್ಟಳ್ರಿ. ಸ್ವಾಮಿ ಸುಟ್ಟು ಬದ್ನಿಕಾಯಿ ಆಗ್ಬಿಟ್ಟು. ನೋಡಿ ಮಾಡೋದಲ್ಲ. ಅದಕ್ಕೆ ಪುಟ್ಟಯ್ಯಜ್ಜವರು ಏನು ಹೇಳಿದ್ರು ಅಂತಂದ್ರೆ, ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ ಅಂತ ಹೇಳಿದರು. ಭಕ್ತಿ ಅನ್ನುವಂಥದ್ದು ಅಂತರಂಗದೊಳಗೆ ಉಕ್ಕಿ ಮಾಡಿದಾಗ ಆ ಭಕ್ತಿ ಪ್ರೇಮದ ಸಫಲತೆ ಒಳಗೆ ನೀರಲಗಿ ಗ್ರಾಮದೊಳಗೆ ಇಷ್ಟು ಸಾವಿರ ಸಾವಿರ ಜನರಿಗೆ ಸೇರಿಸುವಲ್ಲಿ ಸಫಲ ಆಗ್ತದೆ. ಹಂಗೆ ಆಗಂಗಿಲ್ಲ ಅದು. ಸುಮ್ಮನೆ ಹಂಗೆ ಅದು ಕತಿ ಅದು ಹಂಗೆ. ಆದರೂ ಅದರೊಳಗೆ ತತ್ವ ಐತಿ, ದಾಸೋಹದ ಪ್ರಜ್ಞೆ ಐತಿ. ದಾಸೋಹ ಅಂತಕ್ಕಂಥದ್ದು ನಿಷ್ಕಲ್ಮಶ ಮನಸ್ಸಿನಿಂದ ಮಾಡಬೇಕು ಅಂತ ಹೇಳ್ತೈತಿ. ನಾ ಮಾಡೀನಿ ಅನ್ನುವಂಥದ್ದು ಅಹಂಕಾರ ಇರಬಾರದು ಅನ್ನುವಂಥದ್ದನ್ನು ಹೇಳ್ತೈತಿ. ಅದಕ್ಕೆ ಪುಟ್ಟಯ್ಯಜ್ಜವರು ಒಂದೇ ಮಾತು ಕಾರಣ ಆಗ್ತದೆ ನೋಡ್ರಿ, ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ. ಅಂಥ ಪುಟ್ಟಯ್ಯಜ್ಜವ್ರನ್ನ ಇವತ್ತಿನ ದಿವಸ ನಾವು ಕ್ರಾಸ್ನೊಳಗೆ ತೊಗೊಂಡು ಬಂದು ನಮ್ಮೂರಿನ ಹೆಬ್ಬಾಗಿಲಿನೊಳಗೆ ಕೂಡಿಸಿದ್ವಿ. ಅದೇನೋ ಹಾಡು ಐತಲ್ರಿ, ನಮ್ಮೂರ ಕಾಯೋ ದೊರೆ ಅಂತೇಳಿ. ಆ ಟೈಪ ನೀರಲಗಿ ಕಾಯೋ ದೊರೆ ಯಾರು ಅಂತೇಳಿ ಅಂತಂತಂದ್ರೆ ನಮ್ಮ ಪುಟ್ಟಯ್ಯಜ್ಜ ಅಂತ ತಿಳ್ಕೊಂಡು ಕೂಡಿಸಿದೀವಿ. ಅದಕ್ಕೆ ಎಲ್ಲ ಈ ಊರಿನ ಮತ್ತು ಸುತ್ತಲ 21 ಹಳ್ಳಿ ಅಲ್ಲ, 42 ಹಳ್ಳಿ ಭಕ್ತರು ದುಡಿದಿದ್ದು ನೋಡಿದ್ರೆ, ಆಶ್ಚರ್ಯ ನೋಡಿದ್ರೆ ಆನಂದ ಆಗಿ ಹೋಗ್ತದೆ. ಆನಂದ ಪರವಶ ಒಳಗೆ ಕಣ್ಣೊಳಗೆ ನೀರು ಬಂದು ಬಿಡ್ತಾವೆ. ಆ ಮೂರ್ತಿ ಕೂಡಿಸೋದೊಳಗೆ ಎಷ್ಟೋ ಹುಡುಗರು ಅಳಾಕತ್ತಿದ್ದು ರೀ. ಅಕ್ರಾಸ್ನೊಳಗೆ ಮೂರ್ತಿ ಅನಾವರಣಗೊಳ್ತಲ್ಲ, ಅನಾವರಣಗೊಂಡ ತಕ್ಷಣನೇ ಕಣ್ಣೊಳಗೆ ನೀರು ಬರಾಕತ್ತಿದ್ದು. ನಾ ಒಬ್ಬ ಹುಡುಗಕ್ಕೆ ಕೇಳಿದೆ, ಯಾಕೆ ಅಳಾಗತ್ತಿದ್ದಿ ಅಂತ ತಿಳ್ಕೊಂಡು ಕೇಳಿದ್ರೆ, ನಾನು ದುಃಖದಿಂದ ಅಳಾಗತ್ತಿಲ್ರಿ, ನಮ್ಮೂರಿಗೆ ಪುಟ್ಟ ಹೆಜ್ಜೆ ಬಂದಾನಲ್ಲ ಅದಕ್ಕೆ ಆನಂದ ಬಾಷ್ಪದಿಂದ ಅಳಾಕತ್ತೀನಿ ಅಂತ ತಿಳ್ಕೊಂಡು ಹೇಳ. ಈ ಭಾವ ಬರಬೇಕು ಅಂತೇಳಿ ಅಂತಂತಂದ್ರೆ ಪರವಶತೆ ಬರಬೇಕು, ನಮ್ಮಲ್ಲಿ ಭಕ್ತಿಯ ಪರವಶತೆ ಬರಬೇಕು, ಆವಾಗ ಬರ್ತೈತ್ರಿ, ಹಂಗ ಬರಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಂಥ ವ್ಯವಸ್ಥೆ ಒಳಗೆ ಇವತ್ತಿನ ದಿವಸ ನೀವು ದಾಸೋಹದ ವ್ಯವಸ್ಥೆ ನೋಡಿದ್ರಲ್ಲಿ ಎಷ್ಟು ಸಾವಿರ ಸಾವಿರ ಜನ ಬಂದ್ರೂ ಎಲ್ಲರಿಗೂ ದಾಸೋಹ. ಇವತ್ತೊಂದು 20,000 ಜನ ಊಟ ಮಾಡಿದ್ದಾರೆ, 20,000ಕ್ಕಿಂತಲೂ ಹೆಚ್ಚಿಗೆ ಊಟ ಮಾಡಿದ್ದಾರೆ ಇವತ್ತಿನ ದಿವಸ. ಅಷ್ಟು ಜನ ಪ್ರಸಾದ ಮಾಡಿದಾರ್ರಿ ಅಲ್ಲಿ. ಇಲ್ಲಿ ಜಾಗ ಸಾಲಲ್ದಂಗೆ ಜನ ಕೂತ್ಕೊಂಡಿರಿ. ಈಗ 11 ಗಂಟೆ ಆಗೈತೆ, 11 ಗಂಟೆ ಆದ್ರೂ ಇವತ್ತು ಕೊನೆ ದಿವಸ. ಯಾರ್ಯಾರು ಎಷ್ಟೆಷ್ಟು ಮಾತಾಡ್ತಾರ ಮಾತಾಡಲಿ, ಯಾರ್ಯಾರು ಮಕ್ಕಳು ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾರ ಮಾಡಲಿ, ಯಾರ್ಯಾರು ಈ ಜಂಬಲ್ದಿನ್ನಿ ಮೊಮ್ಮಕ್ಕಳು ಬಂದು ಹಾಡು ಹೇಳ್ತಾರ ಹೇಳಿ ಅಂತ ತಿಳ್ಕೊಂಡು ಅನ್ನುವಂಗೆ ನೀವು ಗಟ್ಟಿಯಾಗಿ ಕೂತ್ಕೊಂಡು ಬಿಟ್ಟಿರಿ ನೋಡ್ರಿ. ಇದು ಗಟ್ಟಿತನ ಬರಬೇಕು. ಈ ಗಟ್ಟಿತನ ಬರಬೇಕು ಅಂತೇಳಿ ಅಂತಂತಂದ್ರೆ ಇಲ್ಲಿ ಭಕ್ತಿ ಅರಳಬೇಕ್ರಿ. ನೀವೆಲ್ಲ ಭಕ್ತಿಲಿಂದ ಕೂತ್ಕೊಂಡಿರಿ, ಭಕ್ತಿ ಇಲ್ದನ ಕೂತ್ಕೊಂಡಿಲ್ಲ, ಭಕ್ತಿಲಿಂದ ಕೂತ್ಕೊಂಡಿರ್ತಕ್ಕಂಥವ್ರು. ಸಿದ್ದರಾಮ್ ಜಂಬಲ್ದಿನ್ನಿಯವರ ಮಕ್ಕಳು ಇಬ್ಬರು, ಜಂಬಲ್ದಿನ್ನಿ ಸಹೋದರಿಯರಂತೇಳಿ ಇಬ್ರು ಹೆಣ್ಮಕ್ಳು, ಅವ್ರ ಮಕ್ಕಳು ರೀ ಇವರು, ಅವ್ರ ಮಕ್ಕಳು ಇವ್ರು ಹಾಡಿರ್ತಕ್ಕಂಥವ್ರು. ಅಂಥವ್ರು ಕೂಡ ಇವತ್ತಿನ ದಿವಸ ನಮ್ಮ ಪರಮ ಪೂಜ್ಯ ಗುರುಲಿಂಗ ಮಹಾಸ್ವಾಮಿಗಳು ಕರೆಸಿ ನಿಮ್ಮೆಲ್ಲರಿಗೆ ಪರಿಚಯ ಮಾಡಿಸೋದ್ರ ಜೊತೆಗೇನೆ ಅವ್ರಲಿಂದ ಸುಮಧುರವಾದಂಥ ಹಾಡುಗಳನ್ನು ಹೇಳಿಸಿದರು. ಆ ಹಾಡುಗಳಲ್ಲಿ ನಮ್ಮೂರಿನ ಕವಿಯಾಗಿರ್ತಕ್ಕಂಥ ಯುವ ಕವಿಯಾಗಿರ್ತಕ್ಕಂಥ ಸಂಜೀವ ಪದಗಳನ್ನು ಬರೆದು ಕೊಟ್ಟ. ಆ ಪದಗಳಿಗೆ ಟ್ಯೂನಿಂಗ್ ಹಾಕಿ ಅದಕ್ಕೆ ಸುಂದರವಾದಂಥ ಸಂಗೀತ ಅಳವಡಿಸಿ ಹಾಡಿರ್ತಕ್ಕಂಥದ್ದು ಈ ವೇದಿಕೆ ಸಾಕ್ಷಿ ಆತು ಇವತ್ತಿನ ದಿವಸ, ಸಾಕ್ಷಿ ಆತು. ಇಷ್ಟೆಲ್ಲ ಯಾರು ಮಾಡ್ತಾರ್ರಿ ಇವತ್ತಿನ ಕಾಲಕ್ಕೆ? ಒಂದೇನಾದರೂ ಮಾಡಬೇಕು ಅಂತೇಳಂದ್ರೆ ಭಾಳ ಕಷ್ಟದ ಕೆಲಸ ಐತ್ರಿ ಈಗಿನ ಕಾಲದೊಳಗೆ. ಒಂದೇನಾದರೂ ಕಟ್ಟಬೇಕು ಅಂತಂದ್ರೆ ಭಾಳ ಕಷ್ಟದ ಕೆಲಸ ಐತಿ. ಒಂದು ಮನೆ ಕಟ್ಟಬೇಕು ಅಂತಂತಂದ್ರೆ ಆ ಮನೆಗೆ.